ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಇಂದಿನ ಗೀತಾ ರಸಾಯನಕ್ಕೆ ಎಲ್ಲ ಆತ್ಮಜ್ಯೋತಿಗಳಿಗೂ ಆದರದ ಸ್ವಾಗತ. ಇಂದು ನಾವು ಭಗವದ್ಗೀತೆಯ ಮೊದಲನೇ ಅಧ್ಯಾಯದ 36ನೇ ಶ್ಲೋಕದಿಂದ 39ನೇ ಶ್ಲೋಕವನ್ನು ಚಿಂತನೆ ಮಾಡೋಣ ಬನ್ನಿ.
ನಿಹತ್ಯ ಧಾರ್ತ ರಾಷ್ಟ್ರಾನಃ ಕಾ ಪ್ರೀತಿ ಸ್ಯಾ ಜನಾರ್ದನ ಪಾಪಂ ಏವಾಶ್ರಯದ್ ಅಸ್ಮಾನ್ ಹತ್ವೈತಾನ್ ಆತತಾಯಿನಃ.
ಓ ಜನಾರ್ದನ, ಧೃತರಾಷ್ಟ್ರನ ಮಕ್ಕಳನ್ನು ಕೊಲ್ಲುವುದರಿಂದ ನಮಗೆ ಏನು ಸುಖ ಸಿಗುತ್ತದೆ? ಅವರು ಆಕ್ರಮಣಕಾರಿಗಳಾಗಿದ್ದರೂ ನಾವು ಅವರನ್ನು ಕೊಂದರೆ ಪಾಪವು ಖಂಡಿತವಾಗಿಯೂ ನಮ್ಮ ಮೇಲೆ ಬರುತ್ತದೆ.
ತಸ್ಮಾನ್ನಾರ್ಹ ವಯಂ ಹಂತುಂ ಧಾರ್ತರಾಷ್ಟ್ರಾನ್ ಸಾ ಬಾಂಧವಾನ್ ಸ್ವಜನಂ ಹಿ ಕಥಂ ಹತ್ವಾ ಸುಖಿನಃ ಸ್ಯಾಮ ಮಾಧವ.
ಆದ್ದರಿಂದ ನಮ್ಮ ಸ್ವಂತ ಸೋದರ ಸಂಬಂಧಿಗಳಾದ ಧೃತರಾಷ್ಟ್ರನ ಪುತ್ರರನ್ನು ಮತ್ತು ಸ್ನೇಹಿತರನ್ನು ಕೊಲ್ಲುವುದು ನಮಗೆ ಯೋಗ್ಯವಲ್ಲ. ಓ ಮಾಧವ, ನಮ್ಮ ಸ್ವಂತ ಬಂಧುಗಳನ್ನು ಕೊಂದು ನಾವು ಸಂತೋಷವಾಗಿರಲು ಹೇಗೆ ತಾನೇ ಸಾಧ್ಯ?
ಯದ್ಯಪ್ಯೇತೇನ ಪಶ್ಯಂತಿ ಲೋಭೋಪಹತ ಚೇತಸಃ ಕುಲಕ್ಷಯಕೃತಂ ದೋಷಂ ಮಿತ್ರದ್ರೋಹೇ ಚ ಪಾತಕಂ.
ಅವರ ಆಲೋಚನೆಗಳು ದುರಾಸೆಯಿಂದ ಪ್ರಭಾವಿತವಾಗಿವೆ ಮತ್ತು ಅವರು ತಮ್ಮ ಸಂಬಂಧಿಕರನ್ನು ನಾಶಮಾಡುವುದರಲ್ಲಿ ಅಥವಾ ಸ್ನೇಹಿತರ ಮೇಲೆ ವಿಶ್ವಾಸಘಾತುಕತನದಲ್ಲಿ ಯಾವುದೇ ತಪ್ಪನ್ನು ಕಾಣುತ್ತಿಲ್ಲ.
ಕಥಂ ನ ಜ್ಞೇಯಂ ಅಸ್ಮಾಭಿಃ ಪಾಪಾದಸ್ಮಾನ್ನಿವರ್ತಿತುಂ ಕುಲಕ್ಷಯಕೃತಂ ದೋಷಂ ಪ್ರಪಶ್ಯದ್ಭಿರ್ಜನಾರ್ದನ.
ಆದರೂ ಓ ಜನಾರ್ದನ, ನಮ್ಮ ಬಂಧುಗಳನ್ನು ಕೊಲ್ಲುವುದು ಘೋರ ಅಪರಾಧ ಎಂಬುದು ಸ್ಪಷ್ಟವಾಗಿ ಕಂಡ ಮೇಲೆಯೂ ನಾವು ಈ ಪಾಪದಿಂದ ಏಕೆ ವಿಮುಖರಾಗಬಾರದು?
arjuna ಈಗ ಮುಂದುವರೆದು ತನ್ನ ಶತ್ರು ಪಾಳೆಯ ದುರ್ಯೋಧನನ ಸೈನ್ಯವನ್ನ ವೀಕ್ಷಣೆ ಮಾಡ್ತಾನೆ. ಆ ವೀಕ್ಷಿಸಿದಾಗ ಅವನಿಗೆ ಅಲ್ಲೂ ಸಹ ತನ್ನ ಸ್ವಬಾಂಧವರನ್ನೇ ಕಾಣಿಸ್ತಾರೆ. ಅವ್ರ ಶತ್ರುಗಳು ಅನ್ನುವ ಒಂದು ಅವರ ಮೇಲೆ ನಾನು ಯುದ್ಧ ಮಾಡ್ಬೇಕು, ಅವ್ರನ್ನ ಸಂಹಾರ ಮಾಡ್ಬೇಕು ಅನ್ನುವ ಮನೋಭಾವನೆಯೇ ಹೊರಟೋಗ್ಬಿಡುತ್ತೆ. ತನ್ನ ಬಂಧುತ್ವವೇ ಅವನಿಗೆ ಹೆಚ್ಚಾಗಿ ಕಾಣಿಸುತ್ತೆ. ತನ್ನ ಕರ್ತವ್ಯವನ್ನ ಮರ್ತೇ ಬಿಡ್ತಾನೆ.
ಅವರನ್ನ ಕೊಲ್ಲೋದ್ರಿಂದ ನನಗೆ ಪಾಪ ಬರುತ್ತೆ ಅಂತ ಸಹ ಅವನು ಹೇಳ್ತಾನೆ srikrishna ನಿಗೆ. ಇಲ್ಲಿ ಹೇಗೆ ಮನಸ್ಸು ಯಾವಾಗ ಖಿನ್ನವಾಗುತ್ತೋ ಆಗ ತನ್ನ ಗುರಿಯನ್ನ ಅದು ಮರ್ತು ಬಿಡುತ್ತೆ. ಇಲ್ಲಿ ಇವನು ದೇಹಕ್ಕೆ ಇನ್ನೂ ಅಂಟ್ಕೊಂಡೇ ಇದ್ದಾನೆ. ಆದ್ರೆ ಒಂದು ನಾವು ಇಲ್ಲಿ ಗಮನಿಸಬಹುದು, arjuna ಹೇಗೆ ಆಧ್ಯಾತ್ಮಿಕ ಮುನ್ನಡೆಗೆ ಅವನು ಸಿದ್ಧವಾಗಿದ್ದಾನೆ ಅನ್ನೋದು. ಹೇಗೆ ಅಂದ್ರೆ, ಅವನು ಶತ್ರು ಪಾಳ್ಯ ಯಾತಕ್ಕೆ ಅವನ ವಿರುದ್ಧವಾಗಿ ನಿಂತಿದೆ ಅಂತಂದ್ರೆ, ಅವರಲ್ಲಿ ದೋಷ ಏನು ಅಂತಂದ್ರೆ ಅವರು ತುಂಬಾ ಆಸೆ ಬುರುಕರಾಗಿದ್ದಾರೆ, ಅವರಿಗೆ ವಿಪರೀತವಾಗಿ ದುರಾಸೆ ಉಂಟಾಗಿದೆ, ಅದರ ಪರಿಣಾಮವಾಗಿ ನಮ್ಮ ವಿರುದ್ಧ ಅವರು ನಿಂತಿದ್ದಾರೆ. ಇಲ್ಲ ಅಂತಂದ್ರೆ ಇಲ್ಲ, ಅವರು ನಮ್ಮವರೇ ಅನ್ನುವ ಭಾವನೆ ಇದೆ. ಅಂದ್ರೆ ಅವನ ಸಹೃದಯತೆ ಅಲ್ಲಿ ಎದ್ದು ಕಾಣಿಸುತ್ತೆ. ಇದು ಒಬ್ಬ ಆಧ್ಯಾತ್ಮಿಕ ಸಾಧಕನಿಗೆ ಇರಬೇಕಾದಂತಹ ಗುಣ.
ಈಗ ನಾವು ಜೀವನದಲ್ಲಿ ಬೇರೆ ಬೇರೆ ಪಾತ್ರಗಳನ್ನ ನಿಭಾಯಿಸ್ಬೇಕಾಗತ್ತೆ. ಆ ಬೇರೆ ಬೇರೆ ಪಾತ್ರಗಳಿಗೆ ಆ ಪಾತ್ರದ ಧರ್ಮ ಅಂತ ಇರುತ್ತೆ. ಅಮ್ಮನಾಗಿ, ಅಪ್ಪನಾಗಿ, ತಂಗಿಯಾಗಿ, ಅಥವಾ ಸ್ನೇಹಿತೆಯಾಗಿ ಅಥವಾ ಸ್ನೇಹಿತನಾಗಿ, ಈ ರಾಷ್ಟ್ರದ ಒಂದು ಪ್ರಜೆಯಾಗಿ, ಹೀಗೆ ನೀವು ನಾನು ಬೇರೆ ಬೇರೆ ಪಾತ್ರಗಳನ್ನ ನಿಭಾಯಿಸ್ಬೇಕಾಗತ್ತೆ. ಆ ಪಾತ್ರಗಳನ್ನ ನಿಭಾಯಿಸುವಾಗ ಆ ಪಾತ್ರಗಳಿಗೆ ತಕ್ಕನಾದ ಒಂದು ಧರ್ಮ ಇರುತ್ತೆ. ಸ್ನೇಹಿತನಾಗಿ ನಾನು ಹೇಗೆ ವರ್ತನೆ ಮಾಡಬೇಕು, ನಾನು ನನ್ನ ಸ್ನೇಹಿತರಲ್ಲಿ ಯಾವ ಒಂದು ಶಕ್ತಿಯನ್ನು ಹೊರತರಬೇಕು, ಅಥವಾ ನಾನು ಮಗನಾಗಿ ಹೇಗಿರ್ಬೇಕು, ಅಥವಾ ನಾನು ಸತ್ಪ್ರಜೆಯಾಗಿ ನಾನು ಹೇಗಿರ್ಬೇಕು, ಪ್ರತಿಯೊಂದು ಪಾತ್ರದ ಪರಿಕಲ್ಪನೆ, ಆ ಒಂದು ಪಾತ್ರವನ್ನ ಯಾವ ದಿಕ್ಕಿನಲ್ಲಿ ನಡೆಸ್ಬೇಕು ಅನ್ನೋದನ್ನ ನಾನು ನೀವು ಕಲಿಬೇಕಾಗತ್ತೆ. ಈಗ ನನ್ನ ಸ್ನೇಹಿತ ಉದಾಹರಣೆಗೆ ಅವರ ತಂದೆ ತಾಯಿಗೆ ಸುಳ್ಳು ಹೇಳಿ ಮನೆಯಿಂದ ದುಡ್ಡನ್ನ ಕದ್ಕೊಂಡು ಬಂದು ಒಂದು ಸಿನಿಮಾ ನೋಡ್ಲಿಕ್ಕೆ ಹೋಗೋಣ ಅಂತ ಹೇಳ್ತಾ ಇದ್ದಾಗ ಆತನ ನಡತೆಯನ್ನ ನಾನು ಪರವಾಗಿಲ್ಲ, ಅಯ್ಯೋ ನನ್ನ ಸ್ನೇಹಿತ ಅಲ್ವಾ ಅಂತ ಹೇಳಿ ನಾನು ಸುಮ್ಮನಾದ್ರೆ ನಾನು ಆತನಲ್ಲಿ ಒಂದು ಧರ್ಮದ ಒಂದು ಕಾರ್ಯವನ್ನ ನಾನು ಪ್ರಚೋದನೆ ಮಾಡ್ದಂಗೆ ಆಗತ್ತೆ. ನಾನು ಅದಕ್ಕೆ ಸಹಾಯ ಮಾಡದೇ ಇರಬಹುದು, ಆದ್ರೆ ಅದನ್ನ ಪ್ರಚೋದನೆ ಮಾಡ್ತಾ ಇದ್ದೇನೆ. ಯಾವ ರೀತಿಯಲ್ಲಿ? ಸುಮ್ಮನೆ ಇದ್ದು. ಹೀಗೆ ನಾವು ನಮ್ಮ ಧರ್ಮ ಏನು, ಪಾತ್ರದ ಧರ್ಮ ಏನು ಅರಿಬೇಕಾಗತ್ತೆ. ಇಲ್ಲಿ arjuna ನಿಗೆ ಆ ರೀತಿಯ ವಿಮೂಢತೆ ನಮ್ಗೆ ಎದುರು ಕಾಣಿಸ್ತಾ ಇದೆ. ಆತನ ಮನಸ್ಸಿನಲ್ಲಿ ನಾನು ಏನಕ್ಕೆ ಈ ಯುದ್ಧಕ್ಕೆ ಬಂದಿದ್ದೇನೆ, ನಾನು ಯಾವ ಒಂದು ದಿಕ್ಕಿನಲ್ಲಿ ನನ್ನ ನಡತೆಯನ್ನ ಈ ಕ್ಷಣದಲ್ಲಿ ಇಡಬೇಕು ಅನ್ನೋ ಧರ್ಮದ ವಿಚಾರವಾಗಿ ಬಹಳ ಗೊಂದಲದಲ್ಲಿದ್ದಾನೆ. ಹಾಗಾಗಿನೇ ಯಾವುದು ಪಾಪ ಯಾವುದು ಪುಣ್ಯ ಅನ್ನೋ ವಿವೇಕವನ್ನ ಕೂಡ ಆತ ಸರಿಯಾಗಿ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಎಲ್ಲಿಂದ ಬರ್ತಾ ಇದೆ ಈ ಎಲ್ಲ ರೀತಿಯ ತಪ್ಪು ತಪ್ಪು ವಿಚಾರಗಳು? ಆತನ ಮನಸ್ಸಿನಲ್ಲಿ ಇರೋ ತಪ್ಪು ಜ್ಞಾನದಿಂದ. ಯಾವ ಜ್ಞಾನ? ನಾನ್ ಯಾರು, ಇಲ್ಲಿರೋ ಜನಗಳು ಯಾರು, ನನ್ಗೂ ಅವ್ರಿಗೂ ಏನ್ ಸಂಬಂಧ, ನಾನು ಈ ಒಂದು ಪಾತ್ರದಲ್ಲಿ ಏನು ಧರ್ಮವನ್ನ ನಿಭಾಯಿಸ್ಬೇಕು, ಈ ಎಲ್ಲ ಸ್ಪಷ್ಟತೆ ಆತನಲ್ಲಿ ಇನ್ನೂ ಮೂಡಿಲ್ಲ. ಹಾಗಾಗಿ ಈ ಎಲ್ಲ ಪ್ರಶ್ನೆಗಳು ಬರ್ತಾ ಇದೆ. ನಿಮಗೂ ನನಗೂ ಸಹ ಹೀಗೇನೆ ಅಲ್ವಾ? ಹಾಗಾಗೇನೆ srikrishna ನಿಮಗೆ ನಮಗೆ ಈ arjuna ನ ಮೂಲಕ ಹೇಳ್ಕೊಡ್ತಾ ಇದ್ದಾರೆ ಜೀವನ ಅನ್ನೋದನ್ನ ಯಾವ ರೀತಿ ನಡೆಸ್ಬೇಕು ಅಂತ. ಅದನ್ನ ಮುಂದೆ ಮುಂದೆ ನಾವು ಇನ್ನು ಕಲಿತಾ ಹೋಗೋಣ. ಬನ್ನಿ.
ಹರಿ ಓಂ. ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ.